ನಮಸ್ಕಾರ, ಪ್ರೈಸ್ the lord Jesus. ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ಕೃಪೆಯು ಸಮಾಧಾನವೂ ಆಶೀರ್ವಾದವೂ ಉಂಟಾಗಲಿ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಂಬುತ್ತೇನೆ. ವಾಕ್ಯ ಧ್ಯಾನಕ್ಕೆ ನಾವು ಹೋಗೋಣ. ಇವತ್ತಿನ ವಾಕ್ಯವು ಕೂಡ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆಶೀರ್ವಾದಕರವಾಗಿರುತ್ತದೆಂದು, ಎಚ್ಚರಿಸುತ್ತದೆಂದು, ಸರಿಪಡಿಸುತ್ತದೆಂದು ನಾನು ನಂಬುವಂತವನಾಗಿದ್ದೇನೆ. ಯಾಕೆಂದರೆ ನಮ್ಮ ತೀರ್ಮಾನಗಳೇ ನಮಗೆ ನಷ್ಟವನ್ನು, ಕಷ್ಟವನ್ನು ಉಂಟು ಮಾಡುತ್ತವೆ. ನೀವು ಸರಿಯಾಗಿ ಕೇಳಿಸಿಕೊಂಡಿದ್ದೀರಾ ಪ್ರಿಯರೇ. ಅಬ್ರಹಾಮನ ಕುರಿತಾಗಿ ಧ್ಯಾನಿಸುವಾಗ ಹೇಗೆ ನಂಬಬೇಕೆಂತಲೂ, ಯೋಸೇಫನ ಕುರಿತಾಗಿ ಧ್ಯಾನ ಮಾಡಿದಾಗ ಹೇಗೆ ದೇವರು ಒದಗಿಸಿಕೊಟ್ಟು ಉನ್ನತಿಗೆ ತರುತ್ತಾನೆಂತಲೂ, ಯೋಬನ ಕುರಿತಾಗಿ ಧ್ಯಾನ ಮಾಡುವಾಗ ಹೇಗೆ ಯೋಬನು ತಾಳ್ಮೆ ಉಳ್ಳವನಾಗಿದ್ದನೋ ಹಾಗೆ ಬೈಬಲಲ್ಲಿರುವಂಥ ಪ್ರತಿ ಕ್ಯಾರೆಕ್ಟ್ರಲ್ಲಿ ನಾವು ಪಾಠವನ್ನು ಕಲಿತೇವೆ. ಇವತ್ತು ನಾವು ಒಬ್ಬ ವ್ಯಕ್ತಿ ಹೇಗೆ ತಾನು ತೆಗೆದುಕೊಂಡ ತೀರ್ಮಾನದಿಂದ ಅವನಿರುವ ಸ್ಥಳದಲ್ಲಿ ಯುದ್ಧ ನಡೀತು, ಅವನಲ್ಲಿ ಇರುವಂಥ ಸ್ಥಳದಲ್ಲಿ ನಷ್ಟ ನಡೀತು, ಕುಟುಂಬ ಹಾಳಾಯಿತು, ತುಂಬ ಇಕ್ಕಟ್ಟಿಗೆ ಸಿಲುಕಿಕೊಂಡ. ಹಾಗಾದರೆ ಇವತ್ತು ನೀವು ನಾನು ಧ್ಯಾನ ಮಾಡುತ್ತಿರುವಂಥ ವ್ಯಕ್ತಿ ಲೋಟನೆಂಬುವನು. ಲೋಟನ ಜೀವಿತದಿಂದ ನಾವು ಕಲಿಯಬಹುದಾದಂಥ ಪಾಠಗಳನ್ನು ಇವತ್ತು ನಾವು ನೋಡೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಎರಡು ಪೇತ್ರನ ಪತ್ರಿಕೆ ಎರಡನೆಯ ಅಧ್ಯಾಯ ಒಂಬತ್ತನೆಯ ವಚನ. ಕರ್ತನು ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೂ ದುರ್ಮಾರ್ಗಿಗಳನ್ನ ನ್ಯಾಯ ತೀರ್ಪಿನ ದಿನದ ತನಕ ಶಿಕ್ಷಾನುಭವದಲ್ಲಿ ಇಡುವುದಕ್ಕೂ ಬಲ್ಲವನು ಆಗಿದ್ದಾನೆ. ಕರ್ತನು ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೆ ಶಕ್ತನು. ವಾಕ್ಯ ಹಾಗೆ ಹೇಳ್ತಾ ಇದೆ, ಕರ್ತನು ತನ್ನ ಭಕ್ತರನ್ನ ಕಷ್ಟಗಳೊಳಗಿಂದ ಬಿಡಿಸಲಿಕ್ಕೆ ಶಕ್ತನು ಎಂಬುದಾಗಿ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರೇನೋ ತನ್ನ ಭಕ್ತರನ್ನ ತನ್ನ ಕಷ್ಟಗಳಿಂದ ಬಿಡಿಸಲಿಕ್ಕೆ ಶಕ್ತನು. ಆದರೆ ಆದ ನಷ್ಟ, ಆಗಿರುವಂಥ ಕಷ್ಟ, ಅದು ನಾವು ತೆಗೆದುಕೊಂಡ ತೀರ್ಮಾನ. ಈಗ ನಿಜ, ಈ ಲೋಟನು ಮಾಡಿದಂಥ ಕೃತ್ಯಗಳಿಂದ ಅವನು ರಕ್ಷಿಸಲ್ಪಟ್ಟನು, ಅವನಿಗೆ ಸಹಾಯ ಆಯಿತು. ಆದರೆ ಅವನ ಜೊತೆಯಲ್ಲಿರುವವರಿಗೆ, ಅವನಿದ್ದ ಸ್ಥಳಕ್ಕೆ ತುಂಬಾ ತೊಂದರೆ ಆಯಿತು. ಇವತ್ತು ನಾನು ನಿಮಗೆ ಸಂಕ್ಷಿಪ್ತವಾಗಿ ಈ ಲೋಟನ ಜೀವಿತದಲ್ಲಿ ಇವನ ತೀರ್ಮಾನದಿಂದ ಇವನಿಗೆ ಆದ ನಷ್ಟಗಳನ್ನ, ಪಟ್ಟ ಕಷ್ಟಗಳನ್ನ ನಾವು ಧ್ಯಾನ ಮಾಡೋಣ. ನಾವು ಅದೇ ತಪ್ಪುಗಳನ್ನು ಮಾಡದೆ ನಮ್ಮ ಕುಟುಂಬಗಳನ್ನ, ನಾವಿರುವಂಥ ಸ್ಥಳವನ್ನ ನಾವು ಆಯ್ಕೆ ಮಾಡಿಕೊಳ್ಳೋಣ. ಅನೇಕ ಸಾರಿ ನಾವು ಲೋಕದಲ್ಲಿ ಎಲ್ಲಿ ಬೇಗ ಬೆಳೆಯುತ್ತೋ, ಎಲ್ಲಿ ಜನರೆಲ್ಲ ಚೆನ್ನಾಗಿ ಬೆಳೆದಿದ್ದಾರೋ, ಜ್ಞಾನ ಜಾಸ್ತಿ ಇದೆಯೋ ಅಲ್ಲಿ ನಾವು ವಾಸ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ನಮ್ಮ ಮಕ್ಕಳು ಇತರ ಮಕ್ಕಳೊಂದಿಗೆ ಸೇರಿ, ನಮ್ಮ ಕುಟುಂಬಸ್ಥರು ಇನ್ನೊಬ್ಬರೊಟ್ಟಿಗೆ ಸೇರಿ ಪಾಪದಲ್ಲಿ ಪಾಲುಭಾಗಸ್ಥರಾಗ್ತಾ ಇದ್ದಾರೆ. ನಮ್ಮ ಕುಟುಂಬವು ಇಂಥವರ ಮಧ್ಯದಲ್ಲಿದ್ದು ನಾವು ಕೂಡ ಅವರ ರೀತಿ ನೀತಿಗಳಂತೆ ನಡೀತಾ ಇದ್ದೇವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳದೆ ಅನೇಕ ಸಾರಿ ನಾವು ಯಾವುದೋ ಒಂದಾಗಲಿ ಹೇಗೋ ಹಾಗೆ ಕುಟುಂಬ ನಡ್ಕೊಂಡು ಹೋದರೆ ಸಾಕು ಅಂತ ಜೀವನ ಮಾಡ್ತಾ ಇರ್ತೇವೆ. ಇವತ್ತು ನಿಮಗೆಲ್ಲರಿಗೂ ಗೊತ್ತಿದೆ, ಈ ಲೋಟನು ಅಬ್ರಹಾಮನ ಸಹೋದರನ ಮಗನು. ಅವನು ಇವನೊಟ್ಟಿಗೆ ಬಂದಾಗ, ಅಬ್ರಹಾಮನೊಟ್ಟಿಗೆ ಬಂದಾಗ ಇವರ ಆಸ್ತಿ ಜಾಸ್ತಿ ಆಯಿತು. ಅವರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಬಂತು. ಆಗ ಇಬ್ಬರು ಬೇರ್ಪಡಬೇಕಾದ ಪರಿಸ್ಥಿತಿ ಬಂತು. ತಮ್ಮ ನೋಡುವಾಗ ಆ ಅಬ್ರಹಾಮನನ್ನ ಗೌರವಿಸಿ ಅವರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಅವರಿಗೆ ತೀರ್ಮಾನ ಮಾಡುವಂತ ಅವಕಾಶವನ್ನ ಕೊಡದ ಲೋಟನು ಈ ಅವಕಾಶವನ್ನ ತಾನು ತೆಗೆದುಕೊಂಡ. ಅಬ್ರಹಾಮನು ಒಳ್ಳೆಯವನು. ಅವನು ಹೇಳಿದ, ನೋಡಪ್ಪ, ನೀನು ಬಲಗಡೆ ಹೋದ್ರೆ ನಾನು ಎಡಗಡೆ ಹೋಗ್ತೇನೆ, ನಿನಗೆ ಯಾವುದು ಬೇಕೋ ನೀನು ಆಯ್ಕೆ ಮಾಡಿಕೋ, ಈಗ ಎರಡೂ ಸ್ಥಳಗಳು ನಿನ್ನ ಮುಂದೆ ಇದೆ ಅಂತ ನೋಡ್ತವೆ. ಆದರೆ ಅವನು ಒಂದು ವೇಳೆ ತಗ್ಗಿಸಿಕೊಂಡು ದೀನಭಾವದಿಂದ ಅಬ್ರಹಾಮನಿಗೆ ಅವಕಾಶ ಕೊಟ್ಬಿಟ್ಟು, ನೀವು ಯಾವುದು ಕೊಟ್ಟರು ನಾನು ತಗೊಳ್ತೀನಯ್ಯ ಅಂತ ಹೇಳಿದಿದ್ರೆ ಒಂದು ವೇಳೆ ಆ ಪರಿಸ್ಥಿತಿನೇ ಬೇರೆ ಆಗ್ತಾ ಇತ್ತೇನೋ. ಆದರೆ ಈ ಲೋಟನು ಉನ್ನತವಾದ ಕಣ್ಣೆತ್ತಿ ನೋಡಿ ನೀರುಗಳು ಹರಿಯುವ ಹಸಿರಾದಂಥ ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡ. ಆದರೆ ಮುಂದೊಂದು ದಿನ ಆ ಸ್ಥಳವು ಬೆಂಕಿಗೆ ಆಹುತಿಯಾಯಿತು. ಇಲ್ಲಿ ಆ ಸೋದೋಮ್ ಗೊಮೋರ ಪಟ್ಟಣದಲ್ಲಿ ವಾಸ ಮಾಡುತ್ತಾ ಇದ್ದಂಥ ಸಂದರ್ಭದಲ್ಲಿ ಮೊದಲನೆಯದು ನಡೆದಂಥ ಒಂದು ಘಟನೆ ಏನಂದ್ರೆ, ತಾನು ವಾಸ ಮಾಡುತ್ತಿದ್ದಂಥ ಸ್ಥಳದಲ್ಲಿ ಯುದ್ಧವು ನಡೆಯಿತು. ಅದನ್ನು ನಾವು ಗಮನಿಸುತ್ತೇವೆ. ಅವನ ಅವನಿದ್ದಂಥ ಸ್ಥಳದಲ್ಲಿ ಯುದ್ಧವು ನಡೆಯಿತು. ಪ್ರಿಯರೇ, ಇವತ್ತು ಅನೇಕ ಬೇರೆ ದೇಶಗಳಲ್ಲಿ ಯುದ್ಧ ನಡೀತಾ ಇದೆ. ನಾವು ಸಮಾಧಾನವಾಗಿದ್ದೇವೆ. ಇಲ್ಲಿರುವುದಕ್ಕೆ ಕೆಲವರು ಇಷ್ಟಪಡ್ತಾರೆ. ಅಲ್ಲಿದ್ದರೆ ಯುದ್ಧ, ಇಲ್ಲಿದ್ದರೆ ಸಮಾಧಾನ. ನೋಡಿದ್ರ, ಸಮಾಧಾನದಲ್ಲಿರುವಂಥ ಸ್ಥಳದಲ್ಲಿರಬೇಕಾ, ಯುದ್ಧದ ವಾತಾವರಣದಲ್ಲಿರುವಂಥ ಸ್ಥಳದಲ್ಲಿರ್ಬೇಕಾ? ನಮ್ಮ ಕುಟುಂಬಗಳಲ್ಲಿ ಕೆಲವು ಸಾರಿ ಕುಟುಂಬವೇ ಕೆಲವು ಸಾರಿ ಯುದ್ಧದ ರೀತಿಯಲ್ಲಿ ಮಾರ್ಪಡುತ್ತದೆ. ಆ ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ಮಾತನಾಡುವುದಿಲ್ಲ. ಒಬ್ಬರನ್ನ ಕಂಡ್ರೆ ಒಬ್ಬರು ಶತ್ರುಗಳಂತೆ ನೋಡುತ್ತಾ ಇದ್ದಾರೆ. ಅವರು ಯಾರು ಅಲ್ಲ, ಕುಟುಂಬಸ್ಥರೇ. ಕುಟುಂಬದಲ್ಲಿ ಯುದ್ಧದ ವಾತಾವರಣ ಇದೆಯಾ? ಪ್ರಿಯ ದೇವಜನವೇ, ಎಚ್ಚರಗೊಳ್ಳಿರಿ, ಕುಟುಂಬಗಳನ್ನು ಸರಿಪಡಿಸಿಕೊಳ್ಳಿರಿ, ಸಮಾಧಾನಕ್ಕಾಗಿ ಆತೊರೀರಿ. ನೀವು ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸಿರಿ.
ಇವತ್ತು ದೇವರ ವಾಕ್ಯ ಹೇಳ್ತಾ ಇರೋದು, ಯುದ್ಧವು ನಡೆದಂತ ವಾತಾವರಣವು ಅಲ್ಲಿ ಇತ್ತು, ಅಲ್ಲಿ ಯುದ್ಧ ನಡೆಯಿತು, ಅಷ್ಟು ಮಾತ್ರ ಆಗಲಿಲ್ಲ. ಎರಡನೇದಾಗಿ ನಾವು ನೋಡುತ್ತೇವೆ, ಅಲ್ಲಿ ಅವರೇನ್ ಮಾಡ್ತಾರೆ, ಆ ಅಲ್ಲಿದ್ದಂಥವರನ್ನ, ಅವರ ಮಕ್ಕಳನ್ನ, ಬೇರೆಯವರನ್ನ ಕಿಡ್ನಾಪ್ ಮಾಡ್ತಾರೆ. ಒಂದು ಕಡೆ ಯುದ್ಧ, ಇನ್ನೊಂದು ಕಡೆ ಅವರನ್ನ ಕಿಡ್ನಾಪ್ ಮಾಡುವಂತ ವಿಚಾರವನ್ನು ನಾವು ಆದಿಕಾಂಡ ಗ್ರಂಥ ಹದಿನಾಲ್ಕನೆಯ ಅಧ್ಯಾಯ ಹನ್ನೊಂದನೇ ವಚನವನ್ನ ನೋಡುವಾಗ, ಗೆದ್ದವರು ಸೋದೋಮ್ ಗೊಮೋರ ಪಟ್ಟಣಗಳನ್ನ ಸೂರೆ ಮಾಡಿ ಅವುಗಳಲ್ಲಿದ್ದ ಎಲ್ಲ ಆಸ್ತಿಯನ್ನು ದವಸವನ್ನ ತೆಗೆದುಕೊಂಡು ಹೋದರು. ಯುದ್ಧವು ಮಾತ್ರವಲ್ಲದೆ ತಮಗಿದ್ದದ್ದನ್ನು ಕೂಡ ತೆಗೆದುಕೊಂಡು ಹೋದರು. ಲೋಟನ ಜೀವಿತದಲ್ಲಿ ಅವರು ಸಂಪಾದನೆ ಮಾಡಿದ್ದೆಲ್ಲ ನೀವು ಆಲೋಚನೆ ಮಾಡಿ, ನಾವು ಒಂದೊಂದು ದಿವಸ ಕೂಡಿಟ್ಟಂತ ಸ್ವಲ್ಪ ಹಣ ನಾವು ನಷ್ಟಪಟ್ಟರೆ, ಎಲ್ಲಾದರೂ ಕಳ್ಕೊಂಡ್ವಿ, ಯಾರಿಗಾದರೂ ಕೊಟ್ಟು ಅವ್ರು ಹಿಂತಿರುಗಿ ಕೊಡಲಿಲ್ಲ, ಎಷ್ಟು ನೋವಾಗುತ್ತೆ ಗೊತ್ತಾ? ಅಯ್ಯೋ, ನಾನು ಎಷ್ಟೊಂದು ಕಷ್ಟಪಟ್ಟು ಪ್ರಯಾಸಪಟ್ಟು ನಾನು ಕೂಡಿಟ್ಟು ಕೊಟ್ನಲ್ವಾ, ಆದರೆ ಅದು ನಷ್ಟವಾಯಿತು, ಅದು ಸುಮ್ಮನೆ ನಷ್ಟವಾಯಿತು. ಲೋಟನು ಹಾಗೇನೆ ಇಲ್ಲಿ ಹೇಳ್ತದೆ, ಒಂದು ಅವನು ಆರಿಸಿಕೊಂಡಿರುವಂತಹ ಆ ಜಾಗದಲ್ಲಿ ಯುದ್ಧವು ನಡೀತಾ ಇದೆ. ಎರಡನೇದಾಗಿ ಅವನಿಗಿದ್ದದನ್ನೆಲ್ಲ ಸೂರೆ ಮಾಡಿಕೊಂಡು ಅವುಗಳಲ್ಲಿದ್ದ ಎಲ್ಲ ಆಸ್ತಿಯನ್ನು ದವಸವನ್ನ ತೆಗೆದುಕೊಂಡು ಹೋದರು. ಒಂದು ದವಸವನ್ನ ಬೆಳಿಬೇಕಾದ್ರೆ ಉಳುಮೆ ಮಾಡಿ ಬೀಜವನ್ನ ಬಿತ್ತಿ ಪ್ರತಿದಿನ ಅದನ್ನ ನೋಡಿ ಬೇಕಾದದನ್ನ ಮಾಡಿ ಮೂರು ತಿಂಗಳಾದ ಮೇಲೆ, ಒಂದು ವೇಳೆ ಎರಡು ತಿಂಗಳಾದ ಮೇಲೆ, ನಾಲ್ಕು ತಿಂಗಳಾದ ಮೇಲೆ ಕೊಯ್ಲನ್ನು ಕೊಯ್ದು ಶೇಖರಣೆ ಮಾಡಿ ಮನೆಯಲ್ಲಿ ಇಡುವಾಗ ಯಾರಾದರೂ ಬಂದು ಸೂರೆ ಮಾಡಿಕೊಂಡು ಹೋದ್ರೆ ಎಷ್ಟು ಕಷ್ಟ ಅಲ್ವಾ? ನಮ್ಮ ಮನೆಗಳಲ್ಲಿ ನಾವು ಕೂಡ ಅಷ್ಟೇನೆ, ರೂಪಾಯಿಗೆ ರೂಪಾಯಿ ಸೇರಿಸಿಡ್ತೇವೆ, ಕಷ್ಟಪಟ್ಟು ನಮ್ಮ ಮಕ್ಕಳ ಜೀವಿತಕ್ಕೆ ಬೇಕಾದದನ್ನು ಶೇಖರಿಸಿಟ್ಟಿರುತ್ತೇವೆ. ಒಂದು ಬಂಗಾರನೋ, ಒಂದು ಸ್ವಲ್ಪ ಹಣನೋ, ಕೆಲವು ವಸ್ತುಗಳು ನಾವು ಶೇಖರಣೆ ಮಾಡಿ ಜಾಗ್ರತೆಯಿಂದ ಕಾಪಾಡಿಕೊಂಡಿದ್ದು ಮನೆಯಲ್ಲಿ ಕಳ್ಳರು ಬಿದ್ದು ಕದ್ದುಕೊಂಡು ಹೋದರೆ ನಮಗೆ ಹೇಗಿರ್ತದೆ? ಸೂರೆ ಮಾಡಿಕೊಂಡು ಹೋದರೆ ಹೇಗಿರ್ತದೆ? ಮನಸ್ಸು ತುಂಬ ಬೇಸರವಾಗ್ತದೆ. ಎಷ್ಟು ಕಷ್ಟಪಟ್ಟಿದ್ದೆ ಗೊತ್ತಾ, ಎಷ್ಟು ವೇದನೆ ಪಟ್ಟು ನಾನು ಇದನ್ನು ಕಾಪಾಡಿಕೊಂಡು ಬಂದಿದ್ದೆ ಗೊತ್ತಾ, ಆದರೆ ಇದೇನಾಯ್ತೋ ಗೊತ್ತಿಲ್ಲ ನೋಡಿ, ಎಲ್ಲವೂ ಹೋಯ್ತಲ್ವಾ, ಎಲ್ಲವೂ ತೆಗೆದುಕೊಂಡು ಹೋದ್ರಲ್ವಾ ಎಂದು ದುಃಖ ಪಡುವುದು ಮಾತ್ರ ಅಲ್ಲ, ಆಸ್ತಿ ಪಾಸ್ತಿಯನ್ನು ಆಸ್ತಿ ಪಾಸ್ತಿಯನ್ನು ಕೂಡ ಏನ್ ಮಾಡ್ತಾ ಇದ್ದಾರೆ, ಸೂರೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ವಸ್ತುಗಳನ್ನ ಕಳ್ಕೊಂಡ್ರೆ, ಸ್ವಲ್ಪ ಹಣವನ್ನ ಕಳ್ಕೊಂಡ್ರೆ ನಾವು ಮತ್ತೆ ಸಂಪಾದನೆ ಮಾಡಬಹುದೇನೋ, ಆದರೆ ನಮ್ಮಲ್ಲಿರುವಂಥ ಕೆಟ್ಟತನ, ನಮ್ಮ ಒಳ್ಳೆತನವನ್ನ ಸೂರೆ ಮಾಡಿಕೊಂಡು, ಸಮಾಧಾನವನ್ನ ಸೂರೆ ಮಾಡಿಕೊಂಡು, ನಮ್ಮಲ್ಲಿರುವಂಥ ಐಕ್ಯತೆಯನ್ನು ಸೂರೆ ಮಾಡುವಂತ ಕೆಲವರು ಬರ್ತಾರೆ. ಖಂಡಿತ ನೀವಿರುವ ಜಾಗದಲ್ಲಿ, ನೀವಿರುವ ಊರಲ್ಲಿ ನಿಮ್ಮ ಮನೆಗೆ ಬರುವಂಥವರು ನಿಮ್ಮ ಸಮಾಧಾನವನ್ನು ಕೆಡಿಸುವವರಾಗಿದ್ದಾರೆ, ನಿಮ್ಮ ಕುಟುಂಬಗಳಲ್ಲಿ ಚಿಚ್ಚಿಡುವಂಥವರಾಗಿದ್ದಾರೆ, ನಿಮ್ಮ ಕುಟುಂಬಗಳ ಮಧ್ಯದಲ್ಲಿ ಬಿರುಕುಗಳನ್ನು ಮೂಡಿಸುವವರಾಗಿದ್ದಾರೆ, ಅಪನಂಬಿಕೆಯನ್ನು ಹುಟ್ಟಿಸುವವರಾಗಿದ್ದಾರೆ. ಅಂಥವರು ನಿಮ್ಮ ಮನೆಗೆ ಬಾರದ ಹಾಗೆ ನೀವು ನೋಡಿಕೊಳ್ಳಬೇಕು.
ಅವರು ಬರುವುದು ಯಾಕೆ ಅಂತ ತಿಳ್ಕೊಳ್ಬೇಕು. ಪ್ರಾರ್ಥಿಸಿರಿ, ದೇವರು ಆಲೋಚನೆ ಕೊಡ್ತಾರೆ. ಇವರು ಬರ್ತಾ ಇರೋದು ಸರಿನಾ ಸರಿ ಇಲ್ವಾ ಅಂತ ಕೊಡ್ತಾರೆ. ಅಂಥವರೊಟ್ಟಿಗೆ ಸ್ನೇಹವನ್ನ ಮೊದಲು ಕಡಿತ ಮಾಡಿಕೊಳ್ಬೇಕು, ಹೆಚ್ಚಾಗಿ ಒರೆಸ್ಕೊಂಡು ಹೋಗ್ಬಾರ್ದು. ಇವತ್ತು ದೇವರ ವಾಕ್ಯ ನಿಮಗೂ ನಮಗೆ ಹೇಳ್ತಾ ಇದೆ, ನಾವಿರುವಂಥ ಸ್ಥಳದಲ್ಲಿ ನಮ್ಮನ್ನು ಸೂರೆ ಮಾಡುವಂಥ, ನಮ್ಮನ್ನು ನಷ್ಟಪಡಿಸುವಂಥ, ನಮ್ಮಲ್ಲಿರುವಂಥದನ್ನು ತೆಗೆದುಕೊಂಡು ಹೋಗುವಂಥ ಕೆಲವು ವ್ಯಕ್ತಿಗಳು ಕಳ್ಳನ್ನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ತೆ ಯಾವುದಕ್ಕೂ ಬರುವುದಿಲ್ಲ. ಕೆಲವು ವ್ಯಕ್ತಿಗಳು ನಮ್ಮಿಂದ ಲಾಭ ಪಡ್ಕೊಳ್ಳುವುದಕ್ಕಾಗಿ, ನಮ್ಮನ್ನು ನಷ್ಟಪಡಿಸುವುದಕ್ಕಾಗಿ ಬರ್ತಾ ಇರ್ತಾರೆ. ಅವರ ಕುರಿತಾಗಿ ನಾವು ಎಚ್ಚರವಾಗಿರಬೇಕು. ಅಂಥವರು ನಿಮ್ಮ ಮನೆಗೆ ಬಂದು ನಿಮ್ಮ ಸಮಾಧಾನವನ್ನ, ನಿಮ್ಮ ಸಂಬಂಧವನ್ನ ಕೆಡಿಸಿ ನಿಮ್ಮ ಸ್ನೇಹವನ್ನ ಅವರು ಸ್ವಾರ್ಥಕ್ಕಾಗಿ ಬಳಸುತ್ತಿದ್ದರೆ ಪ್ರಾರ್ಥಿಸಿರಿ, ಅಂಥದರಿಂದ ದೂರವಿರ್ರಿ ಎಂದು ನಾನು ಇವತ್ತು ನಿಮಗೆ ಮನವಿ ಮಾಡ್ತಾ ಇದ್ದೇನೆ. ಇಲ್ಲಿ ಹೇಳ್ತಾ ಇರುವಂಥ ಮಾತು ಆದಿಕಾಂಡ ಹದಿನಾಲ್ಕು ಹನ್ನೊಂದನೇ ವಾಕ್ಯದಲ್ಲಿ, ಗೆದ್ದವರಾದವರು ಅವರು, ಅಂದ್ರೆ ಯುದ್ಧ ಮಾಡಿ ಸೊದೋಮ್ ಗೊಮೋರ ಪಟ್ಟಣಗಳನ್ನು ಸೂರೆ ಮಾಡಿ ಅವುಗಳಲ್ಲಿದ್ದಂಥ ಎಲ್ಲ ಆಸ್ತಿಪಾಸ್ತಿಯನ್ನು ದವಸವನ್ನು ತೆಗೆದುಕೊಂಡು ಹೋದರು. ದೇವಜನವೇ, ನಮ್ಮಲ್ಲಿ ಕೂಡ ದೇವರ ವಾಕ್ಯಗಳು ಬೀಳುವಾಗ ಸೈತಾನನು ಕಾಯುತ್ತಾ ಇರುತ್ತಾನೆ. ಯಾವಾಗ ಬೀಜಗಳು ಬೀಳುತ್ತವೋ ಆ ಬೀಜಗಳನ್ನ ಎತ್ಕೊಂಡು ಹೋಗ್ಬಿಡೋಣ, ತಿಂದು ಬಿಡೋಣ, ಕೆಲಸ ಮಾಡಬಾರ್ದು ವಾಕ್ಯಗಳು, ಫಲಿಸಬಾರ್ದು ವಾಕ್ಯಗಳು, ಇವರಲ್ಲಿ ಬೆಳೆಯಬಾರದು ಈ ವಾಕ್ಯಗಳು ಅಂತ ಬೀಜ ಬಿದ್ದಾಗಲೇ ನಮ್ಮಿಂದ ಕದ್ದುಕೊಂಡು ಹೋಗಲಿಕ್ಕೆ ಸೈತಾನನು ಕಾಗೆ ರೀತಿಯಲ್ಲಿ ಕಾಯ್ತಾ ಇರ್ತಾನೆ, ಪಕ್ಷಿಗಳ ರೀತಿಯಲ್ಲಿ ಕಾಯ್ತಾ ಇರ್ತಾನೆ. ಯಾವಾಗ ಬೀಳ್ತದ ನೋಡೋಣ. ಒಂದು ದಿವಸ ವಾಕ್ಯವನ್ನು ಕೇಳಿದಾಗ ನಿಮ್ಮಲ್ಲಿ ಏನೋ ಒಂದು ಬೇರೆ ಆಲೋಚನೆಯನ್ನು ಕೊಟ್ಬಿಡ್ತಾನೆ, ಬೇರೆ ಒಂದು ನಕಾರಾತ್ಮಕವಾದಂಥ ಆಲೋಚನೆಗಳನ್ನು ಕೊಡ್ತಾನೆ. ಆಲೋಚನೆಗಳನ್ನು ಕೊಟ್ಬಿಟ್ಟು ಇದನ್ನು ನೀವು ಪಾಸಿಟಿವ್ ಆಗಿ ನಕ್ಕ ಸಕಾರಾತ್ಮಕ ಥಿಂಕ್ ಮಾಡುವಾಗಲೇ ಇನ್ನೊಂದು ಏನೋ ಆಲೋಚನೆ ಕೊಡ್ತಾರೆ. ನೀವು ನಿಮ್ಮ ಮಗನ ಬಗ್ಗೆ, ನಿಮ್ಮ ಮಗಳ ಬಗ್ಗೆ ಒಳ್ಳೆ ಅಭಿಪ್ರಾಯ ಕೊಡುವಾಗಲೇ ಅಳಿಯನ ಬಗ್ಗೆ, ನಿಮ್ಮ ಆ ಸೊಸೆಯ ಬಗ್ಗೆ ಯೋಚನೆ ಬಂದ್ಬಿಡುತ್ತದೆ. ಹೀಗೆ ಒಂದೊಂದು ಕೃತ್ಯವನ್ನ ಸೈತಾನನು ತಂದು ನಮಗೆ ಅಪನಂಬಿಕೆಯನ್ನು ಹುಟ್ಟಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಇಲ್ಲಿ ಮಾತ್ರವಲ್ಲದೆ ಪ್ರೇರೆ, ಹೀಗೆ ಸೂರೆ ಮಾಡಿಕೊಂಡು ಹೋಗಿದ್ದು ಮಾತ್ರವಲ್ಲದೆ ಅಲ್ಲಿ ನಾವು ನೋಡ್ತಾ ಇರುವಂತ ಮಾತು ಈ ಆದಿಕಾಂಡ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಸೋದೋಮಿನಲ್ಲಿ ವಾಸವಾಗಿದ್ದ ಅಬ್ರಹಾಮನ ತಮ್ಮನ ಮಗನಾದ ಲೋಟನನ್ನು ಅವನ ಆಸ್ತಿ ಸಹಿತ ಹಿಡ್ಕೊಂಡು ಹೋದರು ಅಂತ ನಾವು ನೋಡುತ್ತಾ ಇದ್ದಾರೆ. ಕ್ಯಾಪ್ಚರ್ಡ್, ಅವನನ್ನ ಅವನನ್ನು ಹಿಡ್ಕೊಂಡು ಹೋಗ್ಬಿಟ್ರು, ಅವನ ಅವನ ಸ ಲೋಟನನ್ನು ಅವನ ಆಸ್ತಿ ಸಹಿತ ಹಿಡ್ಕೊಂಡು ಹೋದರು ಅಂತ ಹೇಳ್ತಾ ಇದೆ. ಆವತ್ತು ಆಸ್ತಿ ಏನಿತ್ತು ಗೊತ್ತಾ? ಭೂಮಿ ಎತ್ಕೊಂಡು ಹೋಗೋದಲ್ಲ. ಅವತ್ತಿನ ಆಸ್ತಿ ಏನಂದ್ರೆ ಅವರಿಗೆ ಒಂಟೆ, ಕುರಿ, ದನ, ಏನು ಪ್ರಾಣಿಗಳಿದಾವಲ್ವಾ, ಇವೇ ಅವರಿಗೆ ಅವತ್ತಿನ ಆಸ್ತಿ. ಎಷ್ಟು ಇದ್ರೆ ಅವರಿಗೆ ಅದಷ್ಟೇ ಆಸ್ತಿ, ಅದೆಲ್ಲ ಹಿಡ್ಕೊಂಡು ಹೋಗ್ಬಿಟ್ರು. ಎಷ್ಟೋ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು, ಒಂದು ವೇಳೆ ಸಂಪಾದನೆ ಮಾಡಿದ್ದು ಹೋದ್ರೆ ಹೋಗ್ಲಿ, ವ್ಯಕ್ತಿಗಳನ್ನು ಕೂಡ ಅವತ್ತು ಅಲ್ಲಿ ಇರ್ತದೆ, ಲೋಟನನ್ನು ಅವನ ಆಸ್ತಿ ಸಹಿತ ಹಿಡಿದುಕೊಂಡು ಹೋದರು ಅಂತ ಹೇಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ.
ಪ್ರೀತಿ ದೇವಜನ, ಇವತ್ತು ನಮ್ಮ ನಮ್ಮ ನಿಮ್ಮ ಜೀವಿತ ಹೇಗೆ ಇದೆ? ಲೋಟನು ಆವತ್ತು ತೆಗೆದುಕೊಂಡ ಒಂದು ಕೆಟ್ಟ ತೀರ್ಮಾನ ಯುದ್ಧವು ನಡೆಯುವಂತೆ ಮಾಡಿತು. ಅಲ್ಲಿ ಅವನು ನೋಡುತ್ತಾ ಯುದ್ಧವು ನಡೆಯುವುದು ಮಾತ್ರವಲ್ಲ, ಸೂರೆ ಮಾಡಿದರು ಅವನ್ನ, ಎಲ್ಲ ಸೂರೆ ಮಾಡಿದರು, ದವಸಧಾನ್ಯ ತೆಗೆದುಕೊಂಡೋದರು. ಕೊನೆಗೆ ಮೂರನೇದು ಅವನನ್ನೇ ಹಿಡ್ಕೊಂಡ್ರು. ಇವತ್ತು ಕೆಲವು ಸಾರಿ ದುಷ್ಟರು, ಕೆಟ್ಟವರು, ಲೋಕಸ್ಥರು ಕೆಲವು ಸಾರಿ ನಮ್ಮ ತಿರುವುದು ಕಿತ್ತುಕೊಳ್ಳೋದು ಮಾತ್ರ ಅಲ್ಲ, ನಮ್ಮನ್ನು ನಷ್ಟಪಡಿಸ್ತಾರೆ. ಹಾಗೆ ಲೋಟನ ಜೀವಿತದಲ್ಲಿ ಕೂಡ ಅವನ ಆಸ್ತಿ ಸಹಿತ ಹಿಡಿದುಕೊಂಡು ಹೋದರು ಅಂತ ನಾವು ನೋಡುತ್ತಾ ಇದ್ದೇವೆ. ಅಷ್ಟು ಸಾಲದು ಅಂತ ಹೇಳಿಬಿಟ್ಟು ನಾವು ಮೂರನೇದಾಗಿ ನಾಲ್ಕನೇದಾಗಿ ನಾವು ನೋಡುತ್ತೇವೆ. ಎರಡು ಎರಡು ಪೇತ್ರನ ಪತ್ರಿಕೆ ಎರಡನೇ ಅಧ್ಯಾಯ ಏಳು ಮತ್ತು ಎಂಟರಲ್ಲಿ ನಾವು ನೋಡುತ್ತೇವೆ. ಆದರೆ ಆ ಅಧರ್ಮಿಗಳ ನಾಚಿಕೆಗೆಟ್ಟ ನಡತೆಗೆ ವೇದನೆಗೊಂಡಿದ್ದ ನೀತಿವಂತನಾದ ಲೋಟನನ್ನ ತಪ್ಪಿಸಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ಅದರರ್ಥ ಅಲ್ಲಿ ವೇದನೆ ಇದೆ. ನಾವು ಗಮನಿಸಬೇಕಾದಂಥ ಅಂಶ ವಾಕ್ಯದಲ್ಲಿ, ಆದರೆ ಆ ಅಧರ್ಮಿಗಳು ಇರುವಂತ ಸ್ಥಳ ನಾಚಿಕೆಗೆಟ್ಟ ನಡತೆಗೆ ವೇದನೆಗೊಂಡಿದ್ದನು. ಅವ್ರು ನಡ್ಕೊಳ್ಳುವಂಥ ನಡತೆಗೆ ಈ ಲೋಟನಿಗೆ ಏನಾಯ್ತಂದ್ರೆ ತುಂಬಾ ವೇದನೆ ಆಗ್ತಾ ಇತ್ತು. ಇವತ್ತು ಇದು ಸತ್ಯ ಅಲ್ವಾ? ನಾವು ಕೂಡ ಲೋಕದಲ್ಲಿ ನಡೆಯುತ್ತಿರುವ ಕೆಲವು ವಿಚಾರಗಳನ್ನ ಕೇಳಿಸಿಕೊಳ್ಳುವಾಗ ಕೇಳಿಸಿಕೊಳ್ಳುವಾಗ ನಾವು ಏನ್ ಹೇಳ್ತೀವಿ ಅಂದ್ರೆ, ಕೇಳಿಸಿಕೊಳ್ಳುವಾಗ ಮಾತನ್ನ, ಅಯ್ಯೋ ಎಷ್ಟು ಎಷ್ಟು ದುಷ್ಟತ್ವ ಅಪ್ಪ, ಎಷ್ಟು ಅನ್ಯಾಯ ಅಲ್ವಾ, ಎಷ್ಟು ಮೋಸ ಅಲ್ವಾ ಇದು, ಯಾಕೆ ಜನರು ಹಿಂಗೆ ಆಡ್ತಾರೋ, ಯಾಕೆ ಜನರು ಹಿಂಗೆ ನಡ್ಕೊಳ್ತಾರೋ, ಯಾಕೆ ಈ ಸರ್ಕಾರಗಳು ಹೀಗೇನೋ, ಯಾಕೆ ಈ ಸಂಘಗಳು ಹೀಗೇನೋ, ಈ ರೀತಿಯಾಗುವ ಅಂತ ಅಂದ್ಕೊಳ್ತೀವಲ್ವಾ? ಹಾಗೆ ಈ ಒಂದು ಲೋಟನಿಗೆ ಈಗ ಮೊದಲು ಆ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಾಗ ಸಂತೋಷ ಇತ್ತು, ಆದರೆ ಈಗ ಆ ಸ್ಥಳದಲ್ಲಿ ಇದ್ದದ್ದಕ್ಕೆ ವೇದನೆಗೊಳ್ತಾ ಇದ್ದಾರೆ. ಕೆಲವು ಸಾರಿ ನಾವು ಹಾಗೇನೆ ಕೆಲವು ಸ್ಥಳಗಳ ವಿಷಯದಲ್ಲಿ, ವಸ್ತುಗಳ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ ನಾವು ಕೆಲವು ಸಾರಿ ವೇದನೆಗೊಳ್ತಾ ಇರ್ತೇವೆ. ಮೊದಲು ಪ್ರಾರ್ಥನೆಯಲ್ಲಿದ್ದಾಗ, ಅವರು ವಾಕ್ಯದಲ್ಲಿದ್ದಾಗ ಕೆಲವರು ಹೇಳ್ತಾರೆ, ನಮ್ಮ ಮಕ್ಕಳು ಸಣ್ಣವರಿದ್ದಾಗ ಎಷ್ಟು ಚಂದವಾಗಿ ಸಂಡೇ ಸ್ಕೂಲ್ಗೆ ಹೋಗ್ತಾ ಇದ್ರು, ವಾಕ್ಯ ಕಲೀತಾ ಇದ್ರು, ಎಷ್ಟು ಒಳ್ಳೆ ಮಕ್ಕಳಾಗಿದ್ರು ಗೊತ್ತಾ, ಈಗ ದೇವ್ರನ್ನೇ ಮರ್ತು ಬಿಟ್ಟಿದ್ದಾರೆ, ದೇವ್ರನ್ನೇ ಮರ್ತು ಬಿಟ್ಟಿದ್ದಾರೆ. ನಮ್ಮವರು, ನಮ್ಮ ಮನೆಯವರು ಹಾಗೇನೆ, ಎಷ್ಟು ಭಕ್ತಿ ಇತ್ತು ಗೊತ್ತಾ, ಈಗ ದೇವ್ರನ್ನೇ ಮರ್ತು ಬಿಟ್ಟಿದ್ದಾರೆ. ಈಗ ಲೋಕ, ಹಣ ಸಂಪಾದನೆ, ಹೆಸರು, ಆ ಎಲ್ಲರೂ ಇರುವಾಗೆ ಇರಬೇಕು, ನಾವು ವ್ಯತ್ಯಾಸವಾಗಿ ಏನು ಇರಬಾರ್ದು ಅಂತ ಹೇಳ್ತಾರೆ. ಪ್ರಿಯ ದೇವಜನವೇ, ಇಲ್ಲಿ ನಾವು ನೋಡುವಾಗ ಲೋಟನ ಜೀವಿತದಲ್ಲಿ ಅಲ್ಲಿ ಲೋಟನ ಬಗ್ಗೆ ಪೇತ್ರನು ಬರೆಯುತ್ತಾ ಹೇಳ್ತಾ ಇದ್ದಾನೆ, ಏನಂದ್ರೆ ಅಧರ್ಮಿಗಳ ನಾಚಿಕೆ ಕೆಟ್ಟ ನಡತೆಗೆ ವೇದನೆಗೊಂಡಿದ್ದನು. ಅವನಿಗೆ ವೇದನೆ ಸಂಭವಿಸಿತು ಅನ್ನೋದು ಮುಖ್ಯವಾದ ವಿಚಾರ. ಅಲ್ಲಿ ಅವನಿಗೆ ನೋವಾಗ್ತಾ ಇದೆ, ಈಗ ಸಂತೋಷ ಅಲ್ಲ, ದುಃಖವಾಗ್ತಾ ಇದೆ. ಅವನು ಆರಿಸಿಕೊಂಡಾಗ ಇದ್ದ ಆ ಸಂತೋಷ ಈಗ ಇಲ್ಲ.
ಪ್ರಿಯರೇ, ಇವತ್ತು ನಮ್ಮ ಆಯ್ಕೆ ಹೇಗಿದೆ? ಈ ಒಂದು ನೋಡಿ, ಈ ಲೋಟನಿಗೆ ಒಂದು ಅವನಿಗೆ ಆದಂತ ಒಂದು ಕಷ್ಟ ಏನು ಅಂತ ನೋಡುವಾಗ, ಅವನ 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 ಯುದ್ಧ ನಡೀತವನಿರುವ ಸ್ಥಳದಲ್ಲಿ ಎರಡು ಅವನ್ನ ಸೂರೆ ಮಾಡಿಕೊಂಡ್ರು, ಅವನ ಆಸ್ತಿ ಪಾಸ್ತಿ ಎಲ್ಲ ತೆಗೆದುಕೊಂಡ್ಬಿಟ್ರು, ಅವನನ್ನೇ ಹಿಡ್ಕೊಂಡ್ಬಿಟ್ರು. ಅವರು ಅಲ್ಲಿ ನಡೀತಾ ಇರುವಂತ ಕೃತ್ಯಗಳನ್ನು ನೋಡುವಾಗ ಇವನಿಗೆ ನೋವಾಗ್ತಾ ಇದೆ, ವೇದನೆ ಆಗ್ತಾ ಇದೆ. ಇಷ್ಟೆಲ್ಲ ನಷ್ಟ ಆಯಿತು. ಮಾತ್ರವಲ್ಲ, ಮುಂದುವರೆದು ನೀವು ನೋಡುತ್ತೀರಾ, ಅಲ್ಲಿ ವೇದನೆಗೊಂಡಿದ್ದು ಮಾತ್ರ ಅಲ್ಲ, ಆಸ್ತಿ ಪಾಸ್ತಿ ನಾಶವಾಗಿದ್ದು ಮಾತ್ರವಲ್ಲದೆ ಅವನ ಹೆಂಡತಿಯು ಉಪ್ಪಿನ ಸ್ತಂಭವಾದಳು. ಇದಕ್ಕೂ ಅದಕ್ಕೂ ಏನು ಸಂಬಂಧ ಪಾಸ್ಟ್ರೆ ಅಂತ ಹೇಳ್ಬೋದು. ಈಗ ಆ ಸ್ಥಳವು ಶಪಿಸಲ್ಪಟ್ಟಿದ್ದರಿಂದಲೇ ಆ ಶಾಪಕ್ಕೆ ಆ ಶಾಪಕ್ಕೆ ಮನಸೋತ, ಅದರ ಮೇಲೆ ಮನಸ್ಸಿಟ್ಟ ಲೋಟನ ಹೆಂಡತಿಯು ಕೂಡ ದೇವರು ಬೇಡ ಎಂದು ಹೇಳಿದ ಮಾತನ್ನ ಬೇಕಾಗಿ ಮಾಡಿದಳು. ಆ ಗುಣ ಎಲ್ಲಿಂದ ಬಂತು? ದೇವರು ಹೇಳ್ತಾನೆ, ಹಿಂದಕ್ಕೆ ತಿರುಗಿ ನೋಡಬೇಡ. ಸ್ಪಷ್ಟವಾಗಿ ದೇವರು ಹೇಳ್ತಾನೆ, ಹಿಂದಕ್ಕೆ ತಿರುಗಿ ನೋಡಬೇಡ್ರಿ ಅಂತ ಹೇಳಿದರು. ದೇವರ ಮಾತಿಗೆ ಅವಿಧೇಯತೆ. ನಾವು ಅನೇಕ ಸಾರಿ ದೇವರ ಎಚ್ಚರಿಕೆಗಳನ್ನು ನಾವು ಕೂಡ ಕೇಳಿಸ್ಕೊಳ್ಳೋದಿಲ್ಲ. ನೋಡಬೇಡ ಅಂದಿದ್ದನ್ನ ಮತ್ತೆ ನಾವು ನೋಡ್ತೇವೆ, ಮಾಡಬೇಡ ಅಂದಿದ್ದನ್ನ ಮತ್ತೆ ಮಾಡ್ತೇವೆ. ದೇವರು ವಾಕ್ಯದಲ್ಲಿ ಎಚ್ಚರಿಕೆ ಕೊಡ್ತಾರೆ, ನಾವು ಅನೇಕ ಸಾರಿ ತಪ್ಪುತ್ತೇವೆ. ಅದರಿಂದ ಏನಾಗುತ್ತೆ ಗೊತ್ತಾ? ನಮಗೆ ನಷ್ಟವಾಗ್ತದೆ. ಆಕೆ ತನ್ನ ಜೀವಿತವನ್ನು ನಷ್ಟಪಡಿಸಿಕೊಂಡ್ಲು. ಹಿಂದಕ್ಕೆ ಯಾವ ಕಾರಣಕ್ಕೆ ಹಿಂತಿರುಗಿ ನೋಡಿದ್ಲು ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ, ದೇವರು ಬೇಡ ಎಂದದ್ದನ್ನ ಆಕೆ ಬೇಕಾಗಿ ಮಾಡಿದ್ಲು. ದೇವರು ಹೇಳದೆ ಇದ್ರೆ ಹಿಂತಿರುಗಿ ನೋಡಿದ್ರೆ ಆಕೆ ಒಂದು ವೇಳೆ ಮಿಸ್ಟೇಕ್, ಅಯ್ಯೋ ಏನೋ ಪಾಪ ಅನ್ಬೋದು. ದೇವರ ವಾಕ್ಯ ಹೇಳ್ತದೆ, ಆಕೆಗೆ ಅವರೆಲ್ಲರಿಗೂ ಹೇಳ್ತಾನೆ, ಹಿಂದಕ್ಕೆ ನೀವು ತಿರುಗಿ ನೋಡ್ಬೇಡ್ರಿ, ಮುಂದಕ್ಕೆ ನಡೀರಿ ಅಂತ ಹೇಳಿದ್ರು. ಆದರೆ ಆಕೆಯು ಹಿಂತಿರುಗಿ ನೋಡಿದ ನಿಮಿತ್ತವಾಗಿ ಉಪ್ಪಿನ ಸ್ತಂಭವಾದಳು. ನನ್ನ ಪ್ರಿಯ ದೇವಜನವೇ, ಇವತ್ತು ನಾವು ಅನೇಕ ಸಾರಿ ದೇವರಿಗೆ ಅವಿಧೇಯರಾಗಿ ನಡ್ಕೊಂಡ್ರು ಕೂಡ ದೇವರು ನಮ್ಮ ಮೇಲೆ ಇನ್ನೂ ಕರುಣೆಯನ್ನು ತೋರಿಸ್ತಾ ಇರುವುದಕ್ಕೆ ಕಾರಣ ಏನು ಗೊತ್ತಾ? ಆತನ ಕೃಪೆ, ಆತನ ಕೃಪೆ ಮಾತ್ರವೇ. ಇವತ್ತು ನಾವು ಎಷ್ಟೋ ಸಾರಿ ದೇವರಿಗೆ ಅವಿಧೇಯರಾಗಿ ನಡ್ಕೊಂಡ್ರು ಕೂಡ ದೇವರು ತನ್ನ ಕೃಪೆಯನ್ನು ನಮ್ಮ ಮೇಲೆ ತೋರಿಸಿಕೊಟ್ಟಿದ್ದಾರೆ. ನಾವು ದೇವರಿಗೆ ಸ್ತೋತ್ರ ಮಾಡುವವರಾಗಿರ್ಬೇಕು, ವಂದಿಸಬೇಕು. ನೋಡಿ, ಇಷ್ಟೆಲ್ಲ ನಷ್ಟಗಳು ಕಷ್ಟಗಳು ಅವನಿಗೆ ಅನುಭವಿಸ ಸಂಭವಿಸಿದ್ವು. ಇದೆಲ್ಲ ನಾನು ರಿಪೀಟ್ ಮಾಡಬೇಕಾಗಿಲ್ಲ. ಇನ್ನೊಂದು ಇನ್ನೊಂದು ಮಾತಿದೆ, ಅವನ ಜೀವಿತದಲ್ಲಿ ಅವನ ಸ್ವಂತ ಮಕ್ಕಳಿಂದ ಅವಮಾನ ಆಯಿತು. ಸ್ವಂತ ಮಕ್ಕಳಿಂದ, ಹೆಣ್ಮಕ್ಕಳಿಂದ ಅವನಿಗೆ ಅವಮಾನ ಆಯಿತು. ಇವತ್ತು ನಾವು ತೆಗೆದುಕೊಳ್ಳುವ ತೀರ್ಮಾನದಿಂದ, ಇವತ್ತು ನಾವೇನೋ ಹೊಸದಾಗಿ ಒಳ್ಳೆಯದಾಗಿ ತೀರ್ಮಾನ ತೆಗೆದುಕೊಂಡಿರಬಹುದು, ಮುಂದೊಂದು ದಿನ ಮುಂದೊಂದು ದಿನ ನಮ್ಮ ಮಕ್ಕಳಿಂದಲೇ ನಮಗೆ ನಷ್ಟ ಆಗ್ಬೋದು, ನಮ್ಮ ಮನೆಯವರಿಂದಲೇ ನಮಗೆ ನಷ್ಟ ಆಗ್ಬೋದು. ಆದ್ದರಿಂದ ಈಗಲಿಂದಲೇ ಪ್ರಾರ್ಥಿಸಿ ದೇವರ ಚಿತ್ತಕ್ಕನುಗುಣವಾಗಿಯೇ ನಾವೇನು ಮಾಡಬೇಕು? ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಕರ್ತನು ಖಂಡಿತವಾಗಿ ನಿಮಗೂ ನನಗೂ ಈ ಲೋಟನ ಜೀವಿತದಿಂದ ಪಾಠವನ್ನು ಕಲಿಸಿದ್ದಾರೆಂದು ನಾನು ನಂಬುತ್ತಾ ಇದ್ದೇನೆ. ಆದರೆ ಒಂದು ಮಾತು, ಇಲ್ಲಿ ತನ್ನ ಹೆಂಡತಿ ಆಗಾಗ್ಬೋದು, ತನ್ನ ಆಸ್ತಿ ಪಾಸ್ತಿ ಹೋಗಿರಬಹುದು, ಆದರೆ ಈ ಪೇತ್ರನು ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಹೇಳಿದ ಹಾಗೆ ಕರ್ತನು ತನ್ನ ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೆ ಶಕ್ತನಾಗಿದ್ದಾನೆ. ಇವತ್ತು ಲೋಟನು ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನ, ಆಕೆ ಹೆಂಡತಿಯನ್ನು ಕೂಡ ಕಾಪಾಡಿದ್ರು. ಆದರೆ ಆಕೆಯ ಸ್ವಂತ ನಿರ್ಣಯದ ಮೇಲೆ ಆಕೆ ಕೆಟ್ಟಳು. ಆದರೆ ಈಗ ನಾವು ತಿಳಿಯುವಂಥ ವಿಷಯ ಏನಂದ್ರೆ, ಆ ದುರ್ಮಾರ್ಗಿಗಳ ಮಧ್ಯದಲ್ಲಿ, ಅಧರ್ಮಿಗಳ ಮಧ್ಯದಿಂದ, ನಾಚಿಕೆ ಕೆಟ್ಟ ಕೆಟ್ಟ ನಡತೆ ಉಳ್ಳ ಅನೀತಿವಂತರ ಅನ್ಯಾಯ ಕೃತ್ಯಗಳ, ಅಲ್ಲೆಲ್ಲ ಹೇಳ್ತದೆ ಅನೀತಿ, ಅಕ್ರಮ, ಅಧರ್ಮ, ಇದೆಲ್ಲ ಇರುವಂಥವರ ಮಧ್ಯದಿಂದ, ದುರ್ಮಾರ್ಗಿಗಳ ಮಧ್ಯದಿಂದ ದೇವರು ತನ್ನ ಭಕ್ತರನ್ನ ಕಾಪಾಡ್ತಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಮ್ಮ ತೀರ್ಮಾನ ಬಹಳ ಮುಖ್ಯವಾದದ್ದು. ಪ್ರತಿ ಹೆಜ್ಜೆಯಲ್ಲಿಯೂ ಪ್ರತಿ ಮುಖ್ಯವಾದ ಕಾರ್ಯಗಳಲ್ಲಿಯೂ ನಾವು ದೇವರ ಚಿತ್ತವನ್ನು ಅರಿತುಕೊಳ್ಬೇಕು, ದೇವರನ್ನ ಕೇಳಬೇಕು. ಅಪ್ಪ, ಈ ಸ್ಥಳ ಕೊಡ್ಬೇಕಾ, ಈ ವಾಹನ ಬೇಕಾ, ಮಕ್ಕಳನ್ನ ಎಜುಕೇಶನ್ಗೆ ಹಾಕ್ಬೇಕಾ, ಪ್ರತಿಯೊಂದರನ್ನ ಪ್ರಾರ್ಥನೆ ಮಾಡಿ ದೇವರ ವಾಕ್ಯದ ಅನುಸಾರವಾಗಿ ನಾವು ತೀರ್ಮಾನವನ್ನು ತೆಗೆದುಕೊಳ್ಳುವುದಾದರೆ ಕರ್ತರು ಖಂಡಿತವಾಗಿ ನಮಗೆ ಸಹಾಯ ಮಾಡ್ತಾರೆ. ನಾಳೆಯ ದಿನದಲ್ಲಿ ನಾವು ಹಾಗಾದರೆ ದೇವರ ಚಿತ್ತದ ಪ್ರಕಾರವಾಗಿ ತೀರ್ಮಾನ ತೆಗೆದುಕೊಳ್ಳೋದು ಹೇಗೆ ಎಂಬುದನ್ನು ನಾವು ಕಲಿತುಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಯೇಸು ಸ್ವಾಮಿ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಕರ್ತನೆ. ಅಪಾ ದೇವರೇ, ನಮ್ಮನ್ನು ಪ್ರೀತಿಸಿ ನಮ್ಮನ್ನು ಕರೆದು ಪ್ರತಿದಿನ ಜೀವವುಳ್ಳ ವಾಕ್ಯಗಳನ್ನು ಕೇಳುವಂತೆಯೂ ಈ ಲೋಕಯಾತ್ರೆಯಲ್ಲಿ ಕರ್ತನೆ ನಾವು ದಾರಿ ತಪ್ಪದವರಾಗಿ ನಡೆಯುವಂತೆ ನೀವು ಕೆಲವರ ಜೀವಿತಗಳನ್ನು ನಮಗೆ ಮಾದರಿಯಾಗಿ ಉದಾಹರಣೆಯಾಗಿ ಇಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ. ತಂದೆ ದೇವರೇ, ಇವತ್ತು ನಾವು ಕಲಿತಂತಹ ಲೋಟನ ಜೀವಿತದ ಪಾಠವು ಬಹಳ ಉಪಯುಕ್ತವಾಗಿದೆ ಅಪ್ಪ. ಅವನು ತೆಗೆದುಕೊಂಡ ತೀರ್ಮಾನ ದೇವರೇ, ಅವನ ಕಣ್ಣಿಗೆ ಕಂಡದ್ದನ್ನು ಆಯ್ಕೆ ಮಾಡಿಕೊಂಡದ್ದಕ್ಕೆ ತೀರ್ಮಾನವಾಗಿ ಕರ್ತನೇ ದೇವರೇ, ಅವನ ಜೀವಿತದಲ್ಲಿ ಅವನು ವಾಸ ಮಾಡುವಂಥ ಸ್ಥಳದಲ್ಲಿ ಯುದ್ಧವು, ಅಪ ಸೂರೆ ಮಾಡುವುದು, ಆಸ್ತಿ ಪಾಸ್ತಿ ನಷ್ಟವು, ಅಪ ಅವನಿಗೆ ವೇದನೆಯುಂಟಾಯಿತು, ಹೆಂಡತಿಯನ್ನು ಕಳ್ಕೊಂಡ, ಮಕ್ಕಳಿಂದ ಅವಮಾನ ಆಯಿತು, ಇದೆಲ್ಲವೂ ಸಂಭವಿಸಿತು. ದೇವರೇ, ನಾವು ಅಂತಹ ತಪ್ಪನ್ನ ಮಾಡದೆ ಅಬ್ರಹಾಮನು ಕರ್ತನೆ ಇನ್ನೊಂದು ಕಡೆ ಪ್ರಾರಂಭದಲ್ಲಿ ಅವನಿಗೆ ಕಷ್ಟ ಆಯಿತು, ಅವನಿಗೆ ನಷ್ಟ ಆಯಿತು, ಆದರೆ ಮುಂದೊಂದು ದಿನ ಅವನು ಆಶೀರ್ವದಿಸಲ್ಪಟ್ಟನು. ಆತನ ಮೂಲಕ, ಅವನ ಜನಾಂಗದ ಮೂಲಕವಾಗಿ ದೇವರು ಎಷ್ಟೋ ಅದ್ಭುತಗಳು ನಡೆದವು. ನೀವು ಕೊಟ್ಟ ಮಾತಿನಂತೆ ಆಕಾಶದ ನಕ್ಷತ್ರಗಳಂತೆಯೂ ದೇವರ ಸಮುದ್ರದ ಉಸುಬಿನಂತೆಯೂ ಅವರ ಜನಾಂಗವನ್ನು ನೀನು ಹೆಚ್ಚಿಸಿದ್ದಿ, ನಿನಗೆ ಸ್ತೋತ್ರ ಮಾಡುತ್ತೇವೆ. ತಂದೆ ದೇವರೇ, ಇವತ್ತು ನಾವು ಅಬ್ರಹಾಮನಂತೆ ಇರಬೇಕೇ ಹೊರತು ಲೋಟನಂತೆ ಇರಬಾರದು. ಆದರೂ ಅಪ್ಪ, ಲೋಟನ ಬಗ್ಗೆ ನಮಗೆ ಗೌರವವಿದೆ, ಯಾಕೆಂದರೆ ನಿನ್ನ ವಾಕ್ಯವೇ ಹೇಳುತ್ತದೆ, ಆ ದುರ್ಮಾರ್ಗಿಗಳ ಮಧ್ಯದಲ್ಲಿಯೂ ಕೂಡ ತನ್ನ ಭಕ್ತನಾಗಿದ್ದನು. ಆದ್ರಿಂದ ದೇವರೇ, ನಿನ್ನ ವಾಕ್ಯ ಹೇಳುತ್ತದೆ, ಕರ್ತನು ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೆ ಶಕ್ತನು ಎಂಬುದಾಗಿ. ಇವತ್ತು ನಾವು ಮಾಡಿದಂಥ ಈ ವಾಕ್ಯ ಧ್ಯಾನದಿಂದ ಇವತ್ತು ಇವರು ಗುಡಿಸಲಲ್ಲಿ ಇರಬಹುದು, ಬಾಡಿಗೆ ಮನೆಯಲ್ಲಿ ಇರಬಹುದು, ಕೆಟ್ಟವರ ಮಧ್ಯದಲ್ಲಿ ವಾಸ ಮಾಡ್ತಾ ಇರಬಹುದು. ಆದರೆ ಇದು ಯಾವ ಕೆಟ್ಟತನವು, ದುರ್ಮಾರ್ಗವು, ವಕ್ರೀಕರಣವು, ಪಾಪದ ಕೃತ್ಯಗಳು, ಮಾತುಗಳು, ನಡವಳಿಕೆ ಯಾವುದು ಇವರನ್ನು ಇವರ ಮಕ್ಕಳನ್ನು ಅಂಟಬಾರದು ಯೇಸುವಿನ ನಾಮದಲ್ಲಿ. ಕರ್ತನೇ, ಅವರು ಆ ಒಂದು ಪಾಪದ ಸ್ಥಳದಲ್ಲಿ ಇದ್ದರೂ ಪರಿಶುದ್ಧರಾಗಿರುವುದಕ್ಕೆ ನೀನು ಒಬ್ಬೊಬ್ಬರಿಗೂ ಸಹಾಯ ಮಾಡಿಕೊಡ್ರಿ. ಬೇರೆಯವರ ಬಗ್ಗೆ ಬಗ್ಗೆ ಆಲೋಚನೆ ಮಾಡದೆ ತಾವು ತಮ್ಮ ಕುಟುಂಬವು ಯೆಹೋವನನ್ನೇ ಸೇವಿಸುವ ಎಂಬುದಾಗಿ ಹೇಳುವಂತೆ ಇವರಪ್ಪ ನಿಮ್ಮನ್ನೇ ಸೇವಿಸುತ್ತಾ ನಿಮ್ಮನ್ನು ಆರಾಧಿಸುವಂತೆ ಕೃಪೆ ತೋರಿಸ್ರಿ. ರೋಗದಲ್ಲಿರುವಂಥವ್ರನ್ನ ಮುಟ್ರಿ, ಸಾಲದಲ್ಲಿರುವಂಥವ್ರನ್ನ ಬಿಡಿಸ್ರಿ, ಕಷ್ಟಗಳಲ್ಲಿರುವಂಥವ್ರನ್ನ ಕೈ ಹಿಡಿದು ಮೇಲಕ್ಕೆತ್ತರಿ. ನಿನ್ನನ್ನು ನಂಬಿದ್ದಕ್ಕಾಗಿ ಸಂತೋಷಿಸುವಂತೆಯೂ ನಿನ್ನ ಮಾರ್ಗದಲ್ಲಿ ಹಿಂಬಾಲಿಸಿ ನಡೆಯುವಂತೆಯೂ ಇವರು ಮಾಡುವ ಕೆಲಸ, ಸೇವೆ, ಪ್ರಯಾಣ, ಜೀವಿತ, ವ್ಯಾಪಾರ, ವ್ಯವಸಾಯ ಪ್ರತಿಯೊಂದನ್ನು ಆಶೀರ್ವದಿಸ್ರಿ. ಕರ್ತನೇ, ನೀವು ತಾನೇ ನಮ್ಮನ್ನು ಕರುಣಿಸಿ ಅನುಗ್ರಹಿಸಿ ಆಶೀರ್ವದಿಸುತ್ತೀರೆಂಬುದಾಗಿ ನಿನ್ನ ಕರುಣೆ ಕೃಪೆಯಿಂದ ನಮ್ಮನ್ನು ಬಲಪಡಿಸಿ ನಿನ್ನ ಮಹಿಮೆಗಾಗಿ ಉಪಯೋಗಿಸುತ್ತೀರೆಂದು ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತರ ಮಧುರವಾದ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಈ ವಾಕ್ಯಗಳ ಮೂಲಕ ಕರ್ತ ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಶುಭ ದಿನ. Shalom. Praise the Lord.